ಜೀವನ ಅಂದರೆ ಹಾಗೇನೆ ಹಳೆಯ ನೆನಪುಗಳನ್ನು ಆವಾಗವಾಗ ಮೆಲುಕಾಗ್ತಾ ಇರಬೇಕು, ಆವಾಗ ಮಾತ್ರ ಮತ್ತಷ್ಟು ಜೀವನದ ಬಗ್ಗೆ ಉತ್ಸಾಹ ಹುಮ್ಮಸ್ಸು ಬರುತ್ತೆ. ಅದೇ ರೀತಿ ಹಳೆಯ ನೆನಪುಗಳನ್ನು ಬುತ್ತಿನೇ ಇರುವಂಥ ಒಂದು ಆಲ್ಬಮ್ ನನ್ನ ಹತ್ರ ಇದೆ. ಇದನ್ನ ನೋಡಿದಾಗ ಒಂದಷ್ಟು ವಿಚಾರಗಳನ್ನ ಕೇಳಿ ತಿಳ್ಕೊಬೇಕು ಅಂತ ಅನಿಸ್ತು, ಅದರಲ್ಲೂ ಕೂಡ ಸ್ಪೆಷಲಿ ದೇವರಾಜ್ ಸರ್ ಜೊತೆಯಲ್ಲಿ. ಸೊ ಹಾಗಾಗಿ ಸರ್ ಈ ಇದು ನನ್ನ ಕೈಗೆ ಸಿಕ್ಕಿದೆ, ಸೊ ಹಾಗಾಗಿ ನೀವು ಇದ್ರ ಬಗ್ಗೆ ಒಂದಷ್ಟು ಮಾತಾಡಬೇಕು. ಈ ಫೋಟೋ ನೋಡಿದಾಗ ಬಹಳ ಕ್ಯೂಟ್ ಅನಿಸ್ತು. ಇದು ಯಾವಾಗ ತೊಗೊಂಡಿದ್ದು ಈ ಫೋಟೋ? ನೀವು ಮತ್ತು ಮೇಡಮ್ ಇರುವಂಥದ್ದು ಎಲ್ಲಿ ತೆಗ್ದಿದ್ದು? ಇದ್ರ ಅವತ್ತಿನ ದಿನದ ಒಂದು ಗಳಿಗೆಗಳು ನೆನಪಿದೆಯಾ ನಿಮಗೆ?
ಇದು ನಾವು ತೋಟ ತಗೋದು ಹೊಸರಲ್ಲಿ ತೋಟದಲ್ಲಿ ತೊಗೊಂಡಿದ್ದು ಫೋಟೋ ಇದು.
ಓಕೆ, ಹಾಂ, ಇರಲಿ.
ಹ್ಞೂ
ಸೊ ಸೊ ತೋಟ ತೊಗೊಂಡು ಹೊಸರಲ್ಲಿ ತೊಗೊಂಡಿದ್ದದ್ದು ಅಂತ ಹೇಳಿದ್ರಿ. ಸೊ ನಾವು ಕೇಳ್ಪಟ್ಟಿದ್ದೀವಿ ದೇವರಾಜ್ ಸರ್ ಆ್ಯಕ್ಟಿಂಗಲ್ಲಿ ಎಷ್ಟು ಶಾರ್ಪ್ ಇದ್ರೋ ಅಷ್ಟೇ ಶಾರ್ಪ್ ಲೈಫ್ನ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸೋದಲ್ಲೂ ಕೂಡ ಇದ್ದರು ಅಂತೇಳಿ. ಹಾಗಾಗೇನೆ ಅವರು ಲೈಫು ಇವತ್ತು ಅಷ್ಟು ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ಸಾಕಷ್ಟು ಸಿನಿಮಾ ರಂಗದವರು ಅಲ್ಲಿ ಇಲ್ಲಿ ದುಡ್ಡು ಹಾಕಿ ದುಡ್ದಿದ್ದ ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ಕೊತಾ ಇದ್ರು. ಸೊ ಆಗಲೇ ನೀವು ಒಂದು ತೋಟ ಮಾಡಬೇಕು, ಮನೆ ಮಾಡಬೇಕು ಅಂತೆಲ್ಲ. ಸೊ ಇದು ಯಾರು ಬೆಂಬಲ ಅಂತ, ಮೇಡಮ್ದು ಥಿಂಕಿಂಗ ಅಥವಾ ನಿಮ್ಮ ಥಿಂಕಿಂಗ?
ಇಲ್ಲ, ಇದೆಲ್ಲ ನನ್ನದೇ ಥಿಂಕಿಂಗು.
ಹ್ಞೂ ಹ್ಞೂ
ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿದ್ದಂಥ ಸ್ನೇಹಿತರ ಸಜೆಷನ್ಸು, ಅದ್ರ ಪ್ರಕಾರವಾಗಿ ಮಾಡಿದ್ದು.
ಓಕೆ. ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್ ನಿಮ್ಮ ಆರ್ಥಿಕತೆನ?
ನಿಜ ಹೇಳ್ಬೇಕಾ, ತೋಟ ತಗೊಳ್ಳೋದು ಹೇಗ ಹೇಳ್ತೀನಿ ಕೇಳಿ.
ಹ್ಞೂ ಹ್ಞೂ ಹೇಳಿ.
ನಾನು ನಾಗಾರ್ಜುನ ಅವ್ರ ಜೊತೆಯಲ್ಲಿ ಒಂದು ತೆಲುಗು ಸಿನಿಮಾ ಶೂಟಿಂಗ್ ಮಾಡಿದೆ.
Okay sir.
ಆಗ ಟಾಟಾ ಕಂಪ್ನಿಯವ್ರದ್ದು ಒಂದು ಎಸ್ಟೇಟ್ ಅಂತ ಹೊಸ ಕಾರ್ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ನಾಗಾರ್ಜುನ ತೊಗೊಂಬಂದು ತೋರಿಸಿದ್ರು ನನಗೆ, ದೇವು ನೋಡು ಕಾರ್ ಚೆನ್ನಾಗಿದೆ ಇದು, ನಾನು ತೊಗೊಂಡಿದ್ದೀನಿ ಅಂತ.
ಓಕೆ. ಹ್ಞೂ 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 ಹ್ಞೂ
ಸರಿ, ಅದು ನೋಡಿದೆ, ಎಲ್ಲ ನೋಡಿದೆ, ಬೆಲೆಲ್ಲ ಕೇಳಿಕೊಂಡೆ. ಸರ್, ನಾನು ಬೆಂಗಳೂರಿಗೆ ಬಂದು ನಮ್ಮ ಆಡಿಟ್ರಿಗೆ ಫೋನ್ ಮಾಡಿದೆ, ಸರ್ ಒಂದು ಕಾರ್ ತೊಗೋಬೇಕು, ಈಗ ಟಾಟಾಲ್ಲಿ ಎಸ್ಟೇಟ್ ಅಂತ ಹೊಸ ಬಂದಿದೆ.
ಹ್ಞೂ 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 ಹ್ಞೂ
ಸರ್ ಕಾರ್ ಯಾಕೆ ತೊಗೋತೀರ, ಒಂದು ಎಸ್ಟೇಟ್ ತೊಗೊಳ್ಳಿ ಸರ್.
ಹಾಂ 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 ಟಾಟಾ ಎಸ್ಟೇಟ್ ಬೇಡ, ಎಸ್ಟೇಟ್ ತಗೊಳ್ಳಿ. ಓ ನೈಸ್. ಹಾಂ ಹಾಂ ಹಾಂ
ಅನಿಸ್ತು ಕರೆಕ್ಟ್ ಅಲ್ವ ಅವ್ರು ಹೇಳೋದು ಮಾತು, ಯಾಕೆ ಕಾರ್ ಮೇಲೆ ಹಾಕಿದ್ರು, ಆಯ್ತು ಬಿಡಿ ಸರ್ ಎಸ್ಟೇಟೇ ತೊಗೋತೀನಿ ಅಂತ ತೋಟ ತೊಗೊಂಡೆ.
ಹ್ಞೂ ಸೊ ಅದ್ರದ್ದು ವ್ಯಾಲ್ಯೂ ಕಡಿಮೆ ಆಗ್ತಿತ್ತು, ಇವತ್ತು ಎಸ್ಟೇಟ್ದು ವ್ಯಾಲ್ಯೂ ಚೆನ್ನಾಗಿದೆ ಅಂತ ಕಡೆ. ಅದ್ರ ಮುಂದೆ ಒಂದು ಸೊಗಸಾದ ಫೋಟೋ ನಿಮ್ಮ ಯಂಗ್ ಟೈಮಲ್ಲಿ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿದೆ.
ಹೌದು.
ಮತ್ತು ಸೊ ಈ ಗುಂಡಣ್ಣ ಯಾರು ಅಂತ?
ಈ ಗಂಡ ಇವತ್ತು ನಿಮ್ಮ ಸಣ್ಣ ಆಫ್ ಮುತ್ತಣ್ಣ, ನಿಮ್ಮ ಸಣ್ಣ ಆಫ್ ಮುತ್ತಣ್ಣ Muthanna
ಈ ಗುಂಡಣ್ಣ ಇವತ್ತು ನಮ್ಮ son of Muthanna, very very cute ಆಗಿದೆ. ಅದೇ ಅಮ್ಮ.
ಅವನಿಗೆ ಆವಾಗ ಒಂದು
ಹಾಂ ಹ್ಞೂ ಹ್ಞೂ
Jini Johnny Jini and Johnny Jini and
ಕಂಪನಿದು, ಹಾಂ ಜಿನಿ ಜಾನಿ ಇದು ಕಂಪನಿಯವರು, ಬಟ್ಟೆ ಕಂಪನಿಯವರು ಅವನ ಮಾಡ್ಲಿಂಗ್ಗೆ ಕೇಳಿದರು.
ಹ್ಞೂ ಓ ಹ್ಞೂ ಹ್ಞೂ ಸೊ
ಅವಾಗ ಮಾಡಿಸಿದ್ದ ಫೋಟೋ ಶೂಟ್ ಅದು.
photoshoot ಮಾಡಿ ಅದು ಇದನ್ನು ತೋಟದಲ್ಲೇ ಮಾಡಿದ್ದು.
ಇಷ್ಟು ಹಾಂ ಇಷ್ಟು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿದ್ದಾಗ ಫೋಟೋ ಶೂಟ್ಸ್ ಮಾಡೋಕ್ಕೆ ಮಾಡೋಕ್ಕೂ ಅವ್ರಿಗೂ ಕೂಡ ಇಂಥದ್ದೇ ಮಗು ಬೇಕಿತ್ತಲ್ಲ, ಹುಡುಕಿ ತೊಗೊಂಡಿದ್ದಾರೆ ಅಂತ ಅನಿಸುತ್ತೆ.
ಅದು ತೋಟದಲ್ಲೇ ಮಾಡಿದ್ದು.
ಸೊ ಯಾರಿಗುಂಟು ಯಾರಿಗಿಲ್ಲ ಸರ್ ಈ ಅದೃಷ್ಟ. ಅಂಥ ನಟ ಸಾರ್ವಭೌಮರಿಗೆ ನೀವು ಊಟ ಮಾಡಿಸ್ತಾ ಇದ್ದೀರಾ. ಯಾವ ಅಕೇಶನ್ನು ಸರ್ ಅದು?
ಇದು ನಮ್ಮ ಮನೆ ಗೃಹ ಪ್ರವೇಶದ ಲೊಕೇಶನ್.
ಓಕೆ.
ಅಣ್ಣವರು ಬಂದಿದ್ದರು ಆವತ್ತು, ಅವರಿಗೆ ಇಲ್ಲಿ ಊಟ ಮಾಡಿಸ್ವಿ.
ಹ್ಞೂ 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 ಹ್ಞೂ
ಅವ್ರು ಇಲ್ಲೇ ಊಟಕ್ಕೆ ಕೂರಬೇಕಾಗಿತ್ತು, ಆದರೆ ಅವತ್ತಿನ ದಿವಸನೇ ಪಾರ್ವತಮ್ಮ ಅವರು ಹುಟ್ಟಿದ ದಿವಸ.
ಓಕೆ. ಹ್ಞೂ
ಸೊ ಹಂಗಾಗಿ ಅವರು ಊಟಕ್ಕೆ ಕೂರಲಿಲ್ಲ.
ಹ್ಞೂ ಹ್ಞೂ
ಸರಿ ಹೋಳಿಗೆ ಹರ್ತೀನಿ ಅಂತ ನಾನು ಹೋಳಿಗೆ ತಿನ್ನಿಸ್ತಾ ಇದ್ದೀನಿ ಅವ್ರಿಗೆ.
ಓಕೆ. ಸೊ ಅವ್ರ ಜೊತೆಗಿನ ಯಾವ್ದಾದ್ರು ಒಂದು ಅನುಬಂಧನ ಹೇಳ್ಕೊಳ್ಬೇಕಂತಂದರೆ ನೆನಪು, ನಿಮ್ಮನ್ನ ಇಂ ಇಂಪ್ರೆಸ್ ಮಾಡಿರುವಂಥ ಯಾವ್ದಾದ್ರು ವಿಚಾರ, ಇನ್ನೂ ನಿಮ್ಮ ತಲೆನಲ್ಲೇ ಉಳಿದಿರುವಂಥ ಯಾವ್ದಾದ್ರು ಒಂದು ವಿಚಾರ ಸರ್?
ಓ ಎಸ್ ಎಸ್
ಹ್ಞೂ
ಅನೇಕ ಬಾರಿ ಅವ್ರನ್ನ ಭೇಟಿ ಆದಾಗೆಲ್ಲ ಅವ್ರು ನನ್ನ ಕೈ ಹಿಡ್ಕೊಂಡ್ರು.
ಹ್ಞೂ
ಬೇಕಾದ್ರೆ ಈ ಎಲ್ಲ ಫೋಟೋಗಳು ಇದೆ ನೋಡಿ.
ಹ್ಞೂ ಎಸ್ ಎಸ್ ಹೌದು. ಹಾಂ
ಅದು ಯಾಕೆ ಅಂದರೆ ಅವರು ನನ್ನ ಕೈ ಹಿಡ್ಕೊಂಡು, ನನ್ನ ಕೈ ಪಾಮ್ ತುಂಬ ಸಾಫ್ಟು, ಹಿಡ್ಕೊಂಡು ದೇವರಾಜ್ ನಿಮ್ಮ ಕೈ ಎಷ್ಟು ಮೃದು, ನಿಮ್ಮ ಮನಸ್ಸು ಅಷ್ಟೇ ಮೃದು ರೀ, ಬನ್ನಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಇನ್ನೊಂದು ಕಡೆ ವಿಧಾನಸೌಧದ ಮುಂದ್ಗಡೆ ಒಂದು ಪ್ರೊಟೆಸ್ಟ್ ಆಯಿತು ಕನ್ನಡ ಚಿತ್ರರಂಗದಲ್ಲಿ.
ಹ್ಞೂ ಎಸ್, ಆ ಪ್ರೊಟೆಸ್ಟ್ ಫೋಟೋ ಕೂಡ ಇಲ್ಲೇ. ಹಾಂ
ನಾನು ಹಿಂದೆ ಕೂತಿದ್ದೆ,
ಹ್ಞೂ
ಅಣ್ಣವರು ಕೂತಿದ್ರು, ಮಾತಾಡಿಕೊಂಡು ಹಿಂಗೆ ಹಿಂದೆ ತಿರುಗಿ ನೋಡಿದ್ರು. ದೇವರಾಜರೇ ಬನ್ನಿ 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 ಅಂದರು.
ಹ್ಞೂ ಹ್ಞೂ
ಸರಿ ಎದ್ದು ಹೋದೆ. ಹೋದ ಕೂಡ ಕೈ ಕೊಡು.
<laughs> ಇಡೀ ಕರ್ನಾಟಕ ಮೆಚ್ಚಿರೋ ಅಂತ ಕೈ ಅದು.
ಅದಕ್ಕಿಂತ ದೊಡ್ಡ ಪ್ರಶಂಸೆ ನನಗೆ ರಾಜ್ಕುಮಾರ್ ಅವರು ಕೊಟ್ಟಿದ್ದೇನೆ ಅಂತಪ್ಪ ಅಂದರೆ, ಅದು ನನಗೂ ಗೊತ್ತಿರಲ್ಲ, ಯಾರಿಗೂ ಭಾಳ ಸಂತೋಷ ತಂದಿದ್ದ ವಿಷಯ ಏನಪ್ಪ ಅಂತಂದರೆ, ಪ್ರವೀಣ್ ನಾಯಕ್ ಅವರು ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಆಟೋಬಯೋಗ್ರಫಿ ಕರೆದಿದ್ರು.
ಹ್ಞೂ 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 ಹ್ಞೂ
ಅದು ನಿಮಗೆ ಗೊತ್ತಿರಬೇಕು ಅನಿಸುತ್ತೆ, ಅದು ಬುಕ್ ಪಬ್ಲಿಷ್ ಆಗಿದೆ ಎಲ್ಲ ಕಡೆ.
ಹ್ಞೂ ಹ್ಞೂ ಎಸ್ ಹಾಂ
ಅದರಲ್ಲಿ ಮಾತಾಡಬೇಕಾದ್ರೆ ರಾಜ್ಕುಮಾರ್ ಪ್ರವೀಣ್ ನಾಯಕ್ ಹೇಳಿದ್ದಾರೆ, ಪ್ರವೀಣ್ ನಾಯಕ್ ಕೇಳಿದ್ದಾರೆ, ನಿಮಗೆ ಕನ್ನಡದಲ್ಲಿ ಭಾಳ ಇಷ್ಟವಾದ ನಟ ಯಾರು ಅಂತ.
ಹ್ಞೂ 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 ಓಕೆ.
ಅವತ್ತು ರಾಜ್ಕುಮಾರ್ ಅವರು ದೇವರಾಜ್ ಅವರು ಭಾಳ ಇಷ್ಟ ನನಗೆ, ತುಂಬ ನ್ಯಾಚುರಲಾಗಿ ಮಾಡ್ತಾರೆ ಅವರು ಅಂತ.
ವಾವ್. ಹ್ಞೂ ಸರ್, ವೀರಪ್ಪನ್ ಮೂವಿ ನೋಡಿದ್ರಾ ಸರ್ ರಾಜ್ಕುಮಾರ್ ಸರ್? ನೀವು ಅವ್ರು ಇದ್ದಾಗ ಬಂತಾ ಅದು?
ಹಾಂ, ಅವ್ರ ಇದ್ದಾಗ ಬಂತು.
ಎಸ್ ಹಾಂ ಹಾಂ
ವೀರಪ್ಪನೇ ಜೀವಂತವಾಗಿದ್ದೆ ನಾವು. ಅದು ನೈಂಟಿ ಟೂನಲ್ಲಿ ಮಾಡಿದ್ದು ನಾನು ವೀರಪ್ಪನ್
ಎಸ್ ಎಸ್ ಸೊ ವೀರಪ್ಪನ್ ಮೂವಿಯನ್ನು ನೋಡಿ
ಮೂವಿ ನೋಡಿದ್ರೋ ಇಲ್ಲ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಓಕೆ ಓಕೆ ಹ್ಞೂ
ಬಟ್ ನನ್ನ ಸಿನಿಮಾಗಳನ್ನ ಮನೇಲಿ ನೋಡ್ತಿದ್ರಂತೆ, ಟಿ ವಿಯಲ್ಲಿ ನೋಡ್ತಿದ್ರಂತೆ ಅಂತ ಪ್ರವೀಣ್ ನಾಯಕ್ ಅವ್ರು ಹೇಳಿದ್ದು ನನಗೆ.
ಎಸ್ ಹ್ಞೂ ಸೊ ನಿಮ್ಮ ಸಿನಿಮಾ ನನಗಿಷ್ಟವಾದಂಥ ನಟ ನೀವು ಅಂತ ಹೇಳಿದ್ದು ಬಹಳನೇ ದೊಡ್ಡ ಪ್ರಶಂಸೆ ಅಂತ. ಅದಕ್ಕಿಂತ ದೊಡ್ಡ ಪ್ರಶಂಸೆ ಇನ್ನೇನು ಬೇಕು ನಿಮ್ಮ ಕೆರಿಯರ್, ನಿಮ್ಮ ಆ್ಯಕ್ಟಿಂಗಿಗೆ ಅಂತ.
ಹೌದು,
ಈ ಫೋಟೋ ಆಲ್ಬಮಲ್ಲಿ ಮತ್ತೊಂದು ನೆನಪು ಅಂತ ಅಂದರೆ family outing.
ಹ್ಞೂ
So family outing ಎಲ್ಲ ಹೋಗ್ತಾ ಇದ್ರಾ ನೀವು? ಇದು ಎಲ್ಲಿ ಹೋಗಿದ್ದಿದ್ದು ಸರ್?
ಹೌದು, ಹೋಗ್ತಾ ಇದ್ವಿ ನಾವು.
ಹ್ಞೂ
ಫ್ಯಾಮ್ಲಿಗೆ ಭಾಳ ಇಷ್ಟವಾದ ಫ್ಯಾಮ್ಲಿ ಔಟಿಂಗ್ ಅಂದರೆ ಗೋವಾ.
ಹ್ಞೂ ಓ ನೈಸ್.
ಇದೆಲ್ಲ ಗೋವಾ ಬೀಚಲ್ಲಿ ತೆಗೆದಿರೋದು.
ಹ್ಞೂ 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 ಹ್ಞೂ
ವರ್ಷಕ್ಕೆ ಒಂದು ಸಲ ಆದರೂ ಖಂಡಿತವಾಗ್ಲೂ ಹೋಗ್ತಾಯಿದ್ವಿ ಅಲ್ಲಿ.
ಓಕೆ ಓಕೆ ಹ್ಞೂ ಅದನ್ನು ಹೊರತುಪಡಿಸಿದ್ರೆ ಎಲ್ಲೆಲ್ಲಿ ಹೋಗ್ತೀರಾ ಸರ್ ಇವಾಗ?
ಯಾವಾಗಲೂ ಅಲ್ಲಿ ಹೋಗ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೊಂಡು ಬರ್ತಾಯಿದ್ವಿ. ಸರ್ ನಮ್ಮ ತೋಟಕ್ಕೆ ಹೋಗ್ತಾಯಿದ್ವಿ, ಬೇರೆ ಕಡೆ ಸುಮಾರು ಕಡೆ ಹೋಗ್ತಿರ್ತೀವಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ ರಿಸಾರ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆವಾಗ ಇವರು ಸಣ್ಣ ಮಕ್ಕಳಿಗಿದ್ದಾಗ ಹೆಚ್ಚಿಗೆ ಹೋಗ್ತಾ ಇದ್ದಿದ್ದು ಗೋವಾಗೆ.
ಗೋವಾಗೆ.
ಅವ್ರಿಗೂ ತುಂಬ ಇಷ್ಟ ಆಗ್ತಿತ್ತು, ನನಗೂ ತುಂಬ ಇಷ್ಟ ಆಗ್ತಿತ್ತು.
ಹ್ಞೂ. ಸೊ ಪ್ರಚಂಡ ರಾವಣ ಟೈಟ್ಲ್ ಎಷ್ಟು ಪ್ರಚಂಡವಾಗಿದೆಯೋ ಈ ಒಂದು ಫೋಟೋ ಕೂಡ ಅಷ್ಟೇ ಪ್ರಚಂಡವಾಗಿದೆ. ಸೊ ಆ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಅಂದರೆ.
ಇದು ಪ್ರಸಾದ್ ಅಂತ ಒಬ್ಬ ನಿರ್ದೇಶಕರು ಈ ಕಥೆಯನ್ನು ತೊಗೊಂಬಂದರು.
ಹ್ಞೂ ಹ್ಞೂ
ನಾನು ಇಲ್ಲ ರೀ, ನಾನು ಮಾಡಲ್ಲ, ಪೌರಾಣಿಕ ನಾನು ಮಾಡಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಮಗೆ ಈ ಹವ್ಯಾಸಿ ರಂಗಭೂಮಿಯಿಂದ ಬಂದಾಗ ನಾವು ನಾಟಕದ ಬಗ್ಗೆ, ಪಾತ್ರಗಳ ಬಗ್ಗೆ ಇರ್ತಕ್ಕಂಥ ಒಂದು ಕಲ್ಪನೆನೇ ಬೇರೆ ನಮಗೆ.
ಹ್ಞೂ ಹ್ಞೂ
ಅದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು, ಏನು, ಈ ಗ್ಲೋರಿಫೈಡ್ ಇಮೇಜಸ್ ಎಲ್ಲ ನಂಬಿಕೆ ಇಲ್ಲ ನಮಗೆ.
ಹ್ಞೂ ಓಕೆ.
ಸೊ ಅದರಿಂದ ಅದು ನನಗೆ ಕೂರಲ್ಲ, ಮನಸ್ಸಿಗೆ ಕಷ್ಟ ಆಗುತ್ತೆ ನನಗೆ, ಹಂಗೆ ಹಿಂಗೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆಮೇಲೆ ಅವರಿಗೆ ಒಂದು ಸಜೆಷನ್ ಕೊಟ್ಟೆ ನಾನು.
ಹ್ಞೂ ಹ್ಞೂ
ಈ ಶ್ಯಾಮ್ ಬೆನ್ಗಲ್ ಅವ್ರದ್ದು ಭಾರತ್ ಏಕ್ ಖೋಜ್ ಅಂತ ಟಿ ವಿಯಲ್ಲಿ ಸೀರಿಯಲ್ ಬಂದಿತ್ತು, ರಾಮಾಯಣದ ಬಗ್ಗೆನೇ ಮಾಡಿದರು.
ಓಕೆ. ಹ್ಞೂ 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 ಹ್ಞೂ
ಅವರು ಅದನ್ನು ಬೇರೆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಬೇರೆ ರೂಪಾಂತರದಲ್ಲೇ ಮಾಡಿದರು.
ಹ್ಞೂ
ಉಡುಗೆ ತೊಡುಗೆ ಆಗಲಿ, ನಡೆ ಆಗಲಿ, ಇನ್ನೊಂದಾಗಲಿ ಭಾಳ ನ್ಯಾಚುರಲ್ ಆಗಿತ್ತು.
ಹ್ಞೂ ಹ್ಞೂ
ಆ್ಯಂಡ್ ಅದರಲ್ಲಿ ಏನು ಮೆಸೇಜ್ ಕಮ್ಯುನಿಕೇಟ್ ಆಗಬೇಕಾಯಿತು ಅದು ಮಾತ್ರ ಕರೆಕ್ಟಾಗಿ ಆಗ್ತಾಯಿತ್ತು.
ಓಕೆ.
ಸೊ ಆ ಫಾರ್ಮಲ್ಲಿ ಮಾಡಿ ಅಂತ ಪ್ರಸಾದ್ ಹೇಳಿದೆ ನಾನು.
ಹ್ಞೂ ಹ್ಞೂ
ಅವ್ರು ಹೆದರ್ಕೊಂಡ್ರು, ಸರ್ ಜನ ಒಪ್ಪಲ್ಲ, ಜನ ಇದೇ ರೀತಿ ನೋಡಿದ್ದಾರೆ ಮಾಡ್ತಾರೆ ಅಂತ.
ಹ್ಞೂ
ಸರಿ, ಕೊನೆಗೆ ಆಯ್ತಪ್ಪ, ನೀನು ಇಷ್ಟು ಕೇಳ್ತಾ ಇದೆಯಾ, ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಇದರಲ್ಲಿ ಮಾಡಲಿಲ್ಲ, ಪ್ರಯತ್ನ ಮಾಡ್ತೀನಿ,
ಹ್ಞೂ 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 ಹ್ಞೂ
ಸರಿ ಬಂದರೆ ಸರಿ, ಇಲ್ಲದ್ರೆ ನಾನು ಬ್ಲೇಮ್ ಮಾಡೋಣ ಅಂದೆ.
ಓಕೆ ಓಕೆ.
ಮಾಡಿದೆ, ಆಯಿತು, ಜನ ಇಷ್ಟಪಡ್ತಾರೆ.
ಸೊ ನಿಮ್ಮ ಡ್ರೀಮ್ ಅಂದರೆ ಇಂಥದ್ದೊಂದು ಪಾತ್ರ ನನಗೆ ಮಾಡೋಕ್ಕಾಗಲಿಲ್ಲ ಅಂತ ಯಾವ್ದಾದ್ರು ಕೊರಗು ಉಳ್ಕೊಂಡಿದೆಯಾ ಸರ್?
ಅಲ್ಲ, ಆಗಾಗಲ್ಲ.
ಇಡೀ ನಿಮ್ಮ ಸಿ ಕೆರಿಯರ್ನಲ್ಲಿ ಇಂಥದ್ದೊಂದು ಪಾತ್ರ ನಾನು ಮಾಡ್ಬೋದಾಗಿತ್ತು, ನಂಗೆ ಸಿಗಲಿಲ್ಲ ಅನ್ನೋದಾಗಿರ್ಬೋದು.
No no see this doesn't go like that.
ಹ್ಞೂ ಹ್ಞೂ
ಭಾಳ ಜನ ಅದೇ ಹೇಳ್ತಾರೆ, ಈ ಥರ ಪಾತ್ರ ಮಾಡಬೇಕಾಯ್ತು, ಆ ಥರ ಪಾತ್ರ ಮಾಡಬೇಕಾಯ್ತು, ಇದು ಮಾಡಬೇಕಾಯ್ತು, ಇದು ಮಾಡಬೇಕಾಯ್ತು, ಆ ಥರ ಒಂದು ಸಿನಿಮಾ ಸಿಗಬೇಕಷ್ಟೇ.
ಎಸ್.
ಸಿಕ್ಕಿರೋ ಸಿನಿಮಾಗಳಲ್ಲಿ ನಾವು ತೃಪ್ತಿ ಪಟ್ಕೊಂಡಿದ್ದೀವಿ, ಕೆಲಸ ಮಾಡಿದ್ದೀವಿ, ಅದನ್ನ ಅಷ್ಟೇ ನಿಷ್ಠೆಯಿಂದ ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈ ಪಾತ್ರ ಮಾಡೋಕ್ಕಾಗಿಲ್ಲ ಅಂತ ಕಲ್ಪನೆ ಮಾಡೋದಕ್ಕೆ ನಾನು ಯಾರು? ಯಾಕಂದರೆ ಈ ಪಾತ್ರ ಆಗಲಿ, ಇನ್ನೊಂದು ಪಾತ್ರ ಆಗಲಿ, ಇನ್ನೊಂದು ಪಾತ್ರ ಆಗಲಿ ಸೃಷ್ಟಿ ಆಗಬೇಕಾದ್ರೆ ಎಷ್ಟು ಜನದ ಶ್ರಮ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಎಸ್.
ಒಬ್ಬ ಬರವಣಿಗೆ ಬರೆಯೋರಿಂದ ಹಿಡಿದು ಒಬ್ಬ ನಿರ್ದೇಶಕರಿಂದ ಹಿಡಿದು ಆ ಪಾತ್ರ ಅವ್ರ ಸೃಷ್ಟಿ ಆದಮೇಲೆ ಆ ಸೃಷ್ಟಿಯಲ್ಲಿ ಅವ್ರು ನನ್ನನ್ನು ಕಲ್ಪಿಸ್ಕೋಬೇಕು, ನನಗೆ ಆ ಪಾತ್ರ ಕೊಡಬೇಕು, ಇಷ್ಟಿರುತ್ತೆ.
ಹ್ಞೂ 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 ಹ್ಞೂ
ಸೊ ನಾನು ಅದನ್ನು ಹೇಳೋಕೆ ಯಾರು?
ಎಸ್.
ಸೊ ನಾನು ಎಲ್ಲಿ ಹೊಂದಿಕೆ ಹೊಂದಾಣಿಕೆ ಆಗ್ತೀನೋ, ಎಲ್ಲಿ ಸೊರ ಹೋಗ್ತೀನೋ ಅವ್ರು ಸೃಷ್ಟಿ ಮಾಡಿಕೊಂಡು ಬರ್ಕೊಂಡು ಬರ್ತಾರೆ. ಅದನ್ನು ಬಂದದಕ್ಕೆ ನ್ಯಾಯ ಒದಗಿಸೋದು ನಮ್ಮ ಕೆಲಸ.
ಓಕೆ ಓಕೆ. ಸೊ ನಿಮ್ಮ ಹೆಸರು ಡಬಲ್ ಡಬಲ್ ಇರೋದ್ರಿಂದ, ಅಂದರೆ ದೇವರಾಜ್, ಡೈನಾಮಿಕ್ ಇರೋ ದೇವರಾಜ್, ಈ ಥರ ಎಲ್ಲ ಜನಕ್ಕೆ ಗೊತ್ತಿದೆ. ಸಿನಿಮಾ ಇಂಡಸ್ಟ್ರಿಲಿರುವಂಥ ಕೆಲವು ನಟರು ನಿಮ್ಮನ್ನ ಏನಂತ ಕರಿತಿದ್ರು? ದೇವ್ ಅಂತ ಕರಿತಿದ್ರಾ, ದೇವು ಅಂತ ಕರಿತಿದ್ರಾ, ದೇವಣ್ಣ ಅಂತ ಕರಿತಿದ್ರಾ, ಏನಂತ?
ದೇವು ಅಂತ ಕರಿತೀವಿ. ಅದೇ ಕೆಲವು ಜೂನಿಯರ್ಸ್ ಎಲ್ಲ ದೇವಣ್ಣ ಅಂತಾರೆ, ನನ್ನ ಜೊತೆಗಾರ ಅವತ್ತೆಲ್ಲ ದೇವು ಅಂತಿದ್ರು.
ಓಕೆ. ಹ್ಞೂ ಹ್ಞೂ ಓಕೆ. ಸೊ ಯಾರು ನಿಮಗೆ ಕ್ಲೋಸೆಸ್ಟ್ ಫ್ರೆಂಡ್ ಸಿನಿಮಾದಲ್ಲಿ, ಸಿನಿಮಾ ಇಂಡಸ್ಟ್ರಿನಲ್ಲಿ?
ಸಿನಿಮಾಗಿಂತ ಮುಂಚೆಯಿಂದಲೂ ಫ್ರೆಂಡ್ ಆಗಿದ್ದನು ಅವಿನಾಶು, ಇವತ್ತು ಅವನೇ ಕ್ಲೋಸೆಸ್ಟ್ ಫ್ರೆಂಡು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಓಕೆ. ಹ್ಞೂ ಎಸ್. ಓಕೆ ಓಕೆ. ಹ್ಞೂ
ಅದಲ್ಲದೆ Shankar was very close to us, Ambareesh was very close.
ಹ್ಞೂ ಹ್ಞೂ S. Shankar Nag ಅವ್ರ ಜೊತೆ ಬಹಳಷ್ಟು ಸಿನಿಮಾಗಳು ಮಾಡಿದ್ದೀರಾ ಸರ್ ನೀವು?
ಸುಮಾರು ಜನ ಸಿನಿಮಾಗಳು ಮಾಡಿದ್ದೀನಿ, ಇವರೆಲ್ಲರಿಗಿಂತೂ ಹೆಚ್ಚಿಗೆ ಜೊತೆ ಕಾಲ ಕಳೆದಿದ್ದೀನಿ ಅವ್ರ ಜೊತೆಲಿ.
ಎಸ್, ಒಳ್ಳೆ ಮೆಮೊರೀಸ್ ಇದೆ ನಿಮ್ಮ ಹತ್ರ.
ಅಂದರೆ ಹಾಂ, ಅವರು ಸಿನಿಮಾ ಮಾಡೋಕ್ಕೆ ಮುಂಚೆ ನಾಟಕದಲ್ಲೇ ಸುಮಾರು ಎರಡು ಮೂರು ವರ್ಷ ಅವ್ರ ಜೊತೇಲಿದ್ವಿ, ಅವ್ರ ಸಂಕೇತದಲ್ಲಿ ಕೆಲಸ ಮಾಡಿದ್ದೀವಿ, ಅವ್ರ ಜೊತೆಯಲ್ಲೇ ಕಾಲ ಕಳೆದಿದ್ದೀವಿ.
ಹ್ಞೂ ಎಸ್. ಹಾಂ. ಹ್ಞೂ ಹ್ಞೂ
ಅವ್ರ ಅವ್ರ ನಾಟಕಗಳಿಗೆ ನಾನೇನು ಪಾತ್ರ ಇಲ್ದಿದ್ರು ಬರೀ ಹೋಗಿ ಸೆಟ್ ವರ್ಕ್ ಮಾಡಿದ್ದೀನಿ.
ಎಸ್.
ಈ ಥರ ಸಂಬಂಧಗಳು ಜಾಸ್ತಿ ಇದೆ. ಅವ್ರ ಶಂಕರು ಎಲ್ಲರನ್ನೂ ಒಟ್ಟಿಗೆ ಸೇರಿಸುವಂಥ ಒಂದು ಶಕ್ತಿ ಇತ್ತು ಅವನಲ್ಲಿ.
ಹ್ಞೂ ಹ್ಞೂ
ಆವತ್ತು ನಾಟಕಗಳು ಮುಗಿದಾಗ ನಮಗೆ ನಾಟಕ ಮುಗಿದ ಮೇಲೆ ಎಂಟರ್ಟೈನ್ಮೆಂಟು,
ಹ್ಞೂ ಹ್ಞೂ
ಕಲಾಕ್ಷೇತ್ರದಲ್ಲಿ ನಾಟಕ ಮುಗಿಯೋದಕ್ಕೆ ಒಂಬತ್ತುವರೆ ಹತ್ತು ಗಂಟೆ ಆಗೋದು.
ಓಕೆ.
ಹತ್ತು ಗಂಟೆಗೆ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಗಾಡಿಗೆ ತುಂಬಿದ ಮೇಲೆ ಸಾಮಾನೆಲ್ಲ, ಶಂಕರ ನಡೀರೋ ಎಸ್ಟೇಟ್ಗೆ ಹೋಗೋಣ ನಾನು, ಅವ್ರದ್ದು ಅವ್ರು ಎಸ್ಟೇಟ್ ಮಾಡಿದ್ರಲ್ಲಿ ಎಸ್ಟೇಟ್ಗೆ ಹೋಗೋಣ ಅನ್ನೋರು.
ಹಾಂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಹೋಗ್ತಾ ದಾರಿಯಲ್ಲಿ ಡಾಬಾ ಅಲ್ಲಿ ಊಟ ತಗೊಂಡು ತಗೊಂಡು ಎಲ್ಲ ತಗೊಂಡು ಅಲ್ಲೋಗಿ ಶಂಕರ್ ಮನೇಲಿ ಕೂತ್ಕೊಂಡು ರಾತ್ರಿ ಎರಡು ಗಂಟೆವರೆಗೂ ಅಲ್ಲಿ ಕಾಲ ಕಳೀತಿದ್ವಿ.
ಏ ಹಾಂ Okay, nice.
But ಆಶ್ಚರ್ಯ ಏನಪ್ಪ ಅಂದರೆ, ನಾವು ಎರಡು ಗಂಟೆಗೆ ಮಲಗಿ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಏಳ್ತಿದ್ವಿ.
ಹಾಂ ಓಕೆ.
ಶಂಕರ ಆರು ಗಂಟೆಗೆ ಎದ್ದು ಹೊರ್ಟೋಗಿರೋನು.
ಓ, ಅಷ್ಟು ಎನರ್ಜಿ. ಹಾಂ, ಓಕೆ,
ಆ ಥರದ ಸಮಯಗಳು ಭಾಳಷ್ಟು ಕಳೆದಿದ್ದೀವಿ ಶಂಕರ್ ಜೊತೆಯಲ್ಲಿ, ತುಂಬ ಕ್ಲೋಸ್ ಆಗಿತ್ತು.
ನೈಸ್ ನೈಸ್ ನೈಸ್. ಬಹಳಷ್ಟು ವಿಚಾರಗಳನ್ನ ಮೆಲುಕು ಹಾಕಿದ್ವಿ. Thank you so much sir, thank you. Okay, so ಇದು ಯಾರಿರೋದಿಲ್ಲಿ? ಪ್ರಜ್ವಲ?
ಪ್ರಜ್ವಲ್.
ನಾನು
ಹಾಂ. ಸೊ ಈ ಫೋಟೋ ನೋಡಿದಾಗ ನಿಮಗೆ ಏನು ಅನಿಸುತ್ತೆ? ಆ ಆ ಸರ್ದು ಲುಕ್ ಕೂಡ ಫುಲ್ ಚೇಂಜು, ನಿಮ್ಮ ಲುಕ್ ಕೂಡ ಚೇಂಜು, ಒಂದು ಸಣ್ಣ ಮಗು, ಏನು ಮೆಮೊರೀಸ್ ಇದೆಯಾ? ಇದು ಯಾವಾಗ ತೆಗ್ದಿದ್ದ?
ಅದ್ರದ್ದು ಮೆಮರೀಸ್ ಇಲ್ಲ, ಅದು ಎಲ್ಲಾಗಿದೆ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಬಟ್ ಅದೇ ಬಟ್ಟೆಯಲ್ಲಿ ಅಪ್ಪ ಫಸ್ಟ್ ಟೈಮ್ ಮಾರುತಿ ಕಾರ್ ತೊಗೊಂಡಾಗ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ. ಈ ಬಟ್ಟೆ ನೋಡಿದಾಗ ಅದು ನೆನಪಾಗುತ್ತೆ.
ಹಾಂ ಹಾಂ ಓ ಓಕೆ, ಫಸ್ಟ್ ಟೈಮ್ ಮಾರುತಿ ಕಾರ್ದು. ಸೊ ಈಗ ಫ್ಯಾಮಿಲಿ ಎಲ್ಲ ಜೊತೆಗಿರೋ ಅಂಥ ಸಿಚುವೇಶನ್ಸೇ ಬೇರೆ. ಅದು ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಟ್ರಿಪ್ ಅಂತ ಏನೋ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಸೊ ಎಲ್ಲಿ ಹೋಗಿದ್ರಿ, ಹೇಗಿತ್ತು ಅದ್ರದ್ದು
ಹೌದು, ಫಸ್ಟ್ ಫಸ್ಟ್
ಅದು ಮಲೇಷ್ಯಾ.
ಎಕ್ಸ್ಪೀರಿಯನ್ಸ್?
ಮಲೇಷ್ಯಾ ಅನಿಸುತ್ತೆ.
ಹ್ಞೂ ಹ್ಞೂ
ಮಲೇಷ್ಯಾ.
ಓಕೆ, ಫನ್ ಮಾಡಿದ್ರಾ ತುಂಬ?
ಮಲೇಷ್ಯಾಲ್ಲಿ ಅಯ್ಯೋ ತುಂಬ.
ಓಹ್, ಆಬ್ವಿಯಸ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಗೇನ್ ಡ್ಯಾಡಿ ಫ್ರೆಂಡ್ಸು ಅವ್ರ ಮಕ್ಕಳು ಎಲ್ಲರೂ ಜೊತೆಗೆ ಹೋಗಿದ್ವಿ. ಮೂರು ನಾಲ್ಕು ಫ್ಯಾಮ್ ಮೂರು ಫ್ಯಾಮ್ಲಿ I think, ಮೂರು ಫ್ಯಾಮ್ಲಿ ಜೊತೆಗೆ ಹೋಗಿದ್ವಿ.
okay. ಹ್ಞೂ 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 ಹ್ಞೂ
ಫಸ್ಟ್ ಇಂಟರ್ನ್ಯಾಷನಲ್ ಟ್ರಿಪ್.
ಅವಾಗ ಮಲೇಷ್ಯಾ, ಸಿಂಗಾಪುರೆಲ್ಲ ಹೋದಾಗ ಅಪ್ಪ ಖರ್ಚಿಗೆ ಕಾಸು ಕೊಡೋರು.
ಹ್ಞೂ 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 ಹಾಂ.
ಸೊ ಅದರಲ್ಲಿ ಉಳಿಸ್ಕೊಂಡು ಅಪ್ಪ ಅಮ್ಮ ಮಲ್ಕೊಂಡ್ಮೇಲೆ ನಾವು ಕದ್ದು ಮುಚ್ಚಿ ಹೋಗ್ಬಿಟ್ಟು ಒಂದೊಂದು ಬಿಯರ್ ಕುಡ್ಕೊಬಿಟ್ಟು.
ಸೊ ಅದು funny fun moment. Okay, so ಅದು ಅಣ್ಣ ತಮ್ಮಂದಿರು ಮಾತ್ರ ಕ್ರೈಮ್ ಪಾರ್ಟ್ನರ್ಸ್
ಯಾವ we been friends ಯಾವಾಗಲೂ,
ಹೌದು ಹೌದು, ಎಲ್ಲವೂ ಎಲ್ಲ ಯಾ ಯಾ ಹಾಂ,
ಯಾವಾಗ್ಲೂ. ಸೊ ನಿಮ್ಮದು ಅವರು ಹೇಳ್ತಿರ್ಲಿಲ್ಲ, ಅವ್ರದ್ದು ನೀವು ಹೇಳ್ತಿರ್ಲಿಲ್ಲ.
ಇಲ್ಲ ಇಲ್ಲ,
ಓಕೆ, ಸೊ ಇವಾಗ ಮೂರು ಜನ ಒಟ್ಟಿಗೆ ಚಿಲ್ ಮಾಡ್ತೀರಾ?
ಯಾವಾಗ್ಲಿಂದನು.
ಯಾವಾಗಲೂ ಯಾವಾಗಲೂ ನಾನೇ.
ಹ್ಞೂ
ನಮಗೆ ಬ ಹದಿನೆಂಟು ವರ್ಷ ಆದಮೇಲೆ ಆ ಟೈಮ್ಗೆ, ಇಲ್ಲ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಆ ಟೈಮ್ಗೆ ಏನೇನು ಮಾಡಿಸ್ಬೋದು ಏನಂದರೆ, ನಾನು ಅಂದರೆ ಬೇರೆ ಕಡೆ ನೋಡಿರೋದು, ತುಂಬ ಮುಚ್ಚಿಟ್ಟಾಗ ಏನೋ ಒಂದನ್ನು ಮಾಡಬೇಕು ಅನಿಸುತ್ತೆ.
ಹ್ಞೂ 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 ಎಸ್ ಹಾಂ
ಅದು ಏನು ಅಂತ ಗೊತ್ತಾದಾಗ ಅದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಬರಲ್ಲ.
ಹ್ಞೂ ಹ್ಞೂ
ಗೊತ್ತಿಲ್ಲದಾಗಲೇ ಇದು ಮಾಡಬೇಕು, ಇದು ಟ್ರೈ ಮಾಡಬೇಕು ಅಂತ ಅದು ಕದ್ದು ಮುಚ್ಚಿ ಮಾಡ್ತಾ ಮಾಡ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಎಸ್,
ಸೊ ಅಪ್ಪ ಅಮ್ಮ ಇಬ್ಬರು ನಮಗೆ ಆ ಕಂಫರ್ಟ್ ಝೋನ್ ಇದ್ದಿದ್ರಿಂದ so went on like that.
ಫ್ರೆಂಡ್ಲಿ ಥರ. ಹ್ಞೂ ಹ್ಞೂ S, ಒಳ್ಳೊಳ್ಳೆ ಟೈಮ್, ಒಳ್ಳೊಳ್ಳೆ ನೆನಪುಗಳನ್ನ ನೀವೆಲ್ಲರೂ ಒಟ್ಟಿಗೆ ಕೂಡಾಕ್ಲಿಕ್ಕೆ ಸಾಧ್ಯ ಆಯಿತು ಅಂತ ಅನಿಸುತ್ತೆ ಅದೇ ಥರ ಇದ್ರಿಂದ. Thank you so much, ಬಹಳಷ್ಟು ನೆನಪುಗಳನ್ನ ಹಂಚ್ಕೊಂಡ್ರಿ.
Thank you. Thank you, thank you.
Thank you.
ಇದು Asianet news network ಪ್ರಸ್ತುತಿ.